ಚೆನ್ನಾಗಿ ನಿಮಗೆ ನಾನು ಸರ್ವ್ ಮಾಡಿಯೂ ತೋರಿಸ್ತೇನೆ. ನೋಡಿ, ನಿಮಗೆ ನಾನಿಲ್ಲಿ ಮೆಂತೆ ಕಡಬನ್ನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಈ ಥರ ಮಾಡಿ ನೋಡಿ. ಜೋಳದ ಹಿಟ್ಟು ಮೆಂತೆ ಕಡುಬು ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಇರುತ್ತೆ ಫ್ರೆಂಡ್ಸ್. ಇದು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡ್ತೀರಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಸ್ವಲ್ಪ ಲೇಟ್ ಮಾಡಿ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಬರೀ ಇದೇ ಕೆಲಸ ಆಗುತ್ತೆ. ಮಳೆ ಬರ್ಬೋದು ಅಂಥೇಳಿ ಬೇಗ ಎಲ್ಲ ಬಟ್ಟೆ ತೊಳೆದು ಹಾಕೋದು ಇದು ಮಾಡಿದೆ. ಪಾತ್ರೆ ಅಷ್ಟು ಇಟ್ಟಿದ್ದೇನೆ, ಇನ್ನೂ ಪಾತ್ರೆ ತೊಳೆದಿಲ್ಲ. ಈಗ ಮಧ್ಯಾಹ್ನ ಊಟಕ್ಕೆ ಏನಾದರೂ ಮಾಡಬೇಕು. ಮೆಂತ್ಯ ಸೊಪ್ಪು ತಂದಿದ್ರು ಯಜಮಾನ್ರು ನಿನ್ನೆ, ಅದನ್ನು ಬಿಡಿಸಿಟ್ಟಿದ್ದೀನಿ ಫ್ರೆಂಡ್ಸ್. ಅದಕ್ಕಾಗಿ ಅದನ್ನೀಗ ಯಜಮಾನ್ರು ಹೇಳಿದರು, ಉತ್ತರ ಕರ್ನಾಟಕದ ಸ್ಪೆಷಲ್ ಮೆಂತ್ಯ ಕಡುಬಲ್ವ ಫ್ರೆಂಡ್ಸ್, ಅದನ್ನು ನಾವು ಊರ ಕಡೆ ಯಾವಾಗಲೂ ಮಾಡ್ತಿರ್ತೀವಿ. ನಾನು ಅದನ್ನು ರೆಸಿಪಿ ಹಾಕಿದ್ದಿಲ್ಲ ಎಷ್ಟು ದಿನ ಆದ್ರೂ. ಈಗ ಇವತ್ತು ಅದನ್ನೇ ರೆಸಿಪಿ ಮಾಡ್ಬೇಕಂಥೇಳಿ ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ಮೆಂತ್ಯ ಕಡುಬು ಮಾಡ್ಬೇಕಂಥೇಳಿ ಆಲ್ಮೋಸ್ಟ್ ಇಲ್ಲಿ ಎಲ್ಲ ಪದಾರ್ಥಗಳನ್ನು ಎತ್ತಿಟ್ಕೊಂಡಿದ್ದೀನಿ. ನಾವೇನೇನು ಹಾಕಿ ಮಾಡ್ತೀವಲ್ಲ ಯಾವಾಗಲೂ ಅದೇ ರೀತಿ. ಅದಕ್ಕಾಗಿ ಈಗ ಸ್ವಲ್ಪ ಈರುಳ್ಳಿ ಹಾಳಾಗಕತ್ತಿದ್ದು ಫ್ರೆಂಡ್ಸ್, ಸಿಪ್ಪೆ ತೆಗೆದು ಫ್ರಿಜ್ಜಲ್ಲಿ ಇಡ್ಬೇಕಂಥೇಳಿ ಎಲ್ಲ ಇದು ಮಾಡ್ತಾಯಿದ್ದೆ. ಈ ಥರ ಸಿಪ್ಪೆ ತೆಗೆದು ನಾನು ಯಾವಾಗಲೂ ಫ್ರಿಜ್ಜಲ್ಲಿ ಇಟ್ಕೋತೀನಿ. ಜಾಸ್ತಿ ಹಾಳಾಗಕ್ಕೆ ಬಂದರೆ ಸುಮ್ಮನೆ ವೇಸ್ಟ್ ಆಕ್ಕವಲ್ಲ ಫ್ರೆಂಡ್ಸ್. ಮತ್ತು ಕೊತ್ತಂಬರಿ ಸೊಪ್ಪು ನೋಡಿ, ಫ್ರಿಜ್ಜಲ್ಲಿ ಇಟ್ಟಿದ್ವಿ, ತುಂಬ ದಿನ ಆಗಿತ್ತು ತಂದು, ಈ ಥರ ಆಗಿದೆ. ಎಲ್ಲ ಹೆಕ್ಕಿ ತೆಗಿಬೇಕು ಚೆನ್ನಾಗಿದ್ದದ್ದು, ಮತ್ತು ಡಬ್ಬಿಗೆ ಹಾಕಿಟ್ಕೋಬೇಕಂಥೇಳಿ ಈ ಥರ ತೆಗ್ದಿದ್ದೀನಿ ಈಗ. ಹಾಗೆ ಇಲ್ಲಿ ಮೆಂತ್ಯ ಸೊಪ್ಪು ಕೂಡ ನೋಡಿ, ನಿನ್ನೇನ ತಂದಿದ್ರು ಯಜಮಾನ್ರು, ತೊಳಿಲಿಕ್ಕೆ ಹಾಕಿದ್ದೀನಿ. ನೀರು ಇದ್ರೊಳಗಡೆ ಕಾಣ್ತಿರ್ಬೋದು, ನೀರಾಗ ತೊಳಿಲಿಕ್ಕೆ ಇಟ್ಟಿದ್ದೀನಿ. ಮೆಂತ್ಯ ಸೊಪ್ಪನ್ನು ತೊಳಿತೇನೆ ಕ್ಲೀನ್ ಮಾಡಿ. ಒಂದಿಷ್ಟು ಪಾತ್ರೆಗಳು ಸದಾವು. ಪಾತ್ರೆಗಳಂದರೆ ನೋಡಿ, ನಮ್ಮ ಮನೇಲಿ ಪಾತ್ರೆಗಳು ಯಾವ ಥರ ಅದಾವೆ. ಬೆಳಗ್ಗೆ ಬೆಳಗ್ಗೆ ಇನ್ನೂ ಪಾತ್ರೆ ತೊಳೆದಿಲ್ಲ. ಬೆಳಗ್ಗೆ ಸ್ವಲ್ಪ ಹಣ್ಣಿತ್ತು, ಅದನ್ನೇ ಒಗ್ಗರಣೆ ಹಾಕಿದ್ದೀವಿ. ಅದನ್ನೇ ಅನ್ನ ಒಗ್ಗರಣೆ ಹಾಕಿ ಪದಾರ್ಥ ಅದನ್ನೇ ಒಗ್ಗರಣೆ ಹಾಕಿದ್ದೀವಿ, ಎಲ್ಲರೂ ತಿಂತೀವಿ ಫ್ರೆಂಡ್ಸ. ಇವತ್ತು ಶ್ರೇಯಾ ಕೂಡ ಮನೆಯಲ್ಲಿದ್ದಾಳು ನೋಡಿ. ಹುಲ್ಲು ಹತ್ರ ಬಂದಿದೆ ಹಿಂದೆ, ನಮ್ಮ ಮನೆ ಹಿಂದ್ಗಡೆ ಮೊನ್ನೆ ಎಲ್ಲ ನಮ್ಮ ಯಜಮಾನ್ರೆಲ್ಲ ತೆಗ್ದಿದ್ರು. ಈ ಕಡೆ ಭಯ ಆಗುತ್ತೆ ನಂಗೆ ಅಂಥೇಳಿ. ಇಲ್ಲಿ ಮೆಣಸು ಕೂಡ ಹಣ್ಣಾಗಿದ್ದಾವೆ, ಕೊಯ್ಕೋಬೇಕೀಗ. ಅದಕ್ಕಾಗಿ ಮೊನ್ನೆ ಕೊಯ್ದಿದ್ದು ಇನ್ನೂ ದಾವು, ಮೊನ್ನೆ ತುಂಬ ಆಗಿತ್ತಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಕೊಯ್ಬೇಕು, ಮತ್ತೆ ಆಗಿದ್ದಾವೆ. ಮೆಣಸು ತರೋ ಬದಲು, ಅಂಗಡಿಯಿಂದ ತರೋ ಬದಲು ನಾವು ಕೊಯ್ಬೇಕು. ಈರುಳ್ಳಿ ಇಷ್ಟು ಗಾಳಿಗೆ ಹಾಕಿದ್ರು ಹಾಳಾಗಕತ್ತಾವು ಫ್ರೆಂಡ್ಸ್. ಮಳೆ ಇದೆಯಲ್ಲ, ಸಿಕ್ಕಾಪಟ್ಟೆ ಮಳೆಗೆ ಹಾಳಾಕವು, ಏನು ಮಾಡ್ತೀವಿ. ಅದಕ್ಕಾಗಿ ಈಗ ಇದನ್ನ ಇಷ್ಟ ಮಾಡ್ತೇನೆ ನೋಡಿ. ಇನ್ನೂ ನಮ್ಮ ಮನೆ ಮೆಣಸನೇ ಇದಾವೆ, ಇದನ್ನು ಪೇಸ್ಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೇಕಂತ ಹೇಳಿ ಇದನ್ನು ಮಾಡ್ತಾಯಿದ್ದೀನಿ.
ಇಲ್ಲಿ ಏನೋ ಸೌಂಡ್ ಆಗ್ತಾ ಇದೆ. ಎಷ್ಟೊತ್ತಾಯಿತು, ಏನು ಬಂದಿದೆಯೋ ಗೊತ್ತಾಗ್ತಾ ಇಲ್ಲ ನಮಗೂ ಕೂಡ. ಮಳೆ ಅಂತೂ ಬರ್ತಾ ಇದೆ ಈಗ. ಅದಕ್ಕಾಗಿ ಫ್ರೆಂಡ್ಸ, ಈಗ ನಾನು ಎಲ್ಲವನ್ನು ರೆಡಿ ಮಾಡ್ಕೋತೇನೆ. ಈರುಳ್ಳಿ ಅದೆಲ್ಲ ಕಟ್ ಮಾಡ್ಕೋಬೇಕಲ್ಲ ಈಗ, ಅದಕ್ಕಾಗಿ ಮತ್ತೆ ನಿಮಗೆ ಸಿಗ್ತೀನಿ ನೋಡಿ. ಎಲ್ಲ ಇಟ್ಕೊಂಡಿದ್ದೇನೆ ನೋಡಿ. ಒಂದಿಷ್ಟು ಇಲ್ಲಿ ಕಡಬನ ಮಾಡಿಟ್ಕೊಂಡಿದ್ದೀನಿ ನಾನು. ಮಧ್ಯಾಹ್ನ ಊಟಕ್ಕೆ ಬೇಕಂಥೇಳಿ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇಲ್ಲೊಂದಿಷ್ಟಿದೆ, ಇಲ್ಲಿ ಕುದೀತಾ ಇದ್ದಾವೆ. ಕುದಿಯುವಾಗ ನಾವು ಪದೇ ಪದೇ ಸ್ಪೂನನ್ನು ಹಾಕಬಾರ್ದು, ಯಾಕಂದ್ರೆ ಒಡೆದು ಬಿಡ್ತಾವೆ ಅವು. ಅವು ಚೆನ್ನಾಗಿ ಕುದಿಬೇಕು, ಒಳಗಡೆ ಹಿಟ್ಟೆಲ್ಲ ಇರುತ್ತಲ್ಲ, ಕುದಿಬೇಕು. ಬಿಸಿನೀರು ಹಾಕಿ ನಾವು ಇದನ್ನು ಮಾಡಿರೋದ್ರಿಂದನೂ ಬೇಗನೆ ಕುದೀತಾವೆ. ಈಗ ಇದು ಕುದೀಲಿ, ನಾನು ಇನ್ನೂ ಸ್ವಲ್ಪ ಕುದಿಬೇಕು ಚೆನ್ನಾಗಿ, ಆವಾಗ ಕರೆಕ್ಟಾಗುತ್ತೆ. ಫ್ರೆಂಡ್ಸ್, ಮೆಂತೆ ಕಡಬಂತೂ ರೆಡಿಯಾಗಿದೆ. ಇಲ್ಲಿ ಸರ್ವ್ ಮಾಡಿದ್ದೇನೆ. ಶ್ರೇಯನಿಗೆ ಇಷ್ಟೆಲ್ಲ ಬೇಡಂತೆ, ತಗೋಬಾ ತಂಗಿನಿ, ಎಷ್ಟು ಬೇಕಷ್ಟು ತೆಗೆದು ಹಾಕು. ಮಧ್ಯಾಹ್ನ ಊಟಕ್ಕೆ ನಮಗೆ ಇಷ್ಟು ಸಾಕು ಫ್ರೆಂಡ್ಸ್, ಸಖತ್ತಾಗಿ ಬರುತ್ತೆ ಅಲ್ಲ ಶ್ರೇಯ?
ಗೊತ್ತಿಲ್ಲ, ಟೇಸ್ಟ್ ಮಾಡಬೇಕು.
ನೋಡಿ, ಮುಚ್ಚಳ ಮುಚ್ಚೋದ್ರ ಮೇಲೆ ಆರ್ತೈತೆ ಅದು. ಫ್ರೆಂಡ್ಸ, ಅವ್ರ ಪಪ್ಪನ ಈಗ ಊಟ ಮಾಡ್ತಾರೆ. ಲೈಟ್ ತೆಗೆದ್ಬಿಡೋಣ ಫ್ರೆಂಡ್ಸ್ ಎಲ್ಲ. ಈಗ ನೀರು ಬಂದಿದೆ, ಕುಡಿ ನೀರೆಲ್ಲ ತೊಗೋಬೇಕು. ಪಾತ್ರೆ ಅಂತೂ ಇಲ್ಲೊಂದಿಷ್ಟು ಅದಾವು ಹೊರಗಡೆ ಓದಿಟ್ಟಿನಿ ಫ್ರೆಂಡ್ಸ್. ನಾನು ಪಾತ್ರೆನೇ ತೊಳಿಲಿಲ್ಲ, ಇನ್ನು ತೊಳಿಬೇಕು ನೋಡಿ. ಕುಡಿಯೋಕೆ ನೀರು ಅದೆಲ್ಲ ತುಂಬ್ಕೋಬೇಕು. ನೀರು ಬಂದವು, ಊಟ ಮಾಡಿದ ನಂತರ ತುಂಬ್ಕೋತೀವಿ ನೋಡಿ. ಇಲ್ಲೊಂದಿಷ್ಟು ಪಾತ್ರೆಗಳನ್ನ ಇಟ್ಟೀನಿ. ಮಳೆ ಬರೋ ಥರ ಆಗಿದೆ, ಮಳೆ ಅಂತೂ ಬಂದಿಲ್ಲ. ಈಗ ಮಧ್ಯಾಹ್ನ ಊಟ ಮಾಡ್ತೀವಿ, ಮತ್ತೆ ನೋಡಿ. ಶ್ರೇಯ ಮತ್ತೆ ಎಂತ ಇದ್ದಾಳೆ ಇಲ್ಲಿ. ಕಡಬ ಹೇಗೆ ಬಂದಿದೆ ಅಮ್ಮ?
ಸೂಪರ್.
ಚೆನ್ನಾಗುಂಟಾ?
ಹಾಂ.
ಫ್ರೆಂಡ್ಸ್, ಈ ಥರ ಮಾಡಿಕೊಟ್ರೆ ನಮ್ಮ ಮನೆಯಲ್ಲಿ ಎಲ್ಲರೂ ತಿಂತಾರೆ ನೋಡಿ. ತುಂಬಾ ಒಳ್ಳೇದಿದು ಆರೋಗ್ಯಕ್ಕಂತೂ ಮಸ್ತಾಗಿ. ಇನ್ನು ಯಜಮಾನ್ರು ಸುಸ್ತಾಗಿದೆ ಅಂತೇಳಿ ಮಲಗಿದ್ರು. ಅವ್ರು ಬಂದು ಇವಳು ಹಸುವಾಗಿದೆ ಅಂತೇಳಿ ತಿಂತಾ ಇದ್ದಾಳೆ. ಆಮೇಲೆ ಯಜಮಾನ್ರು ನಾವು ಕೂಡಿ ಊಟ ಮಾಡ್ತೀವಿ ನೋಡಿ. ಇವರು ಮೆಂತೆ ಕಡಬಿಗೆ ತಿಂತಾ ಇದ್ದಾರೆ ಫ್ರೆಂಡ್ಸ. ಹೇಗೆ ಹೇಗಿದ್ದೀರಿ? ಚೆನ್ನಾಗಿ ಉಂಟಾ?
ಚೆನ್ನಾಗಿ ಉಂಟಮ್ಮ.
ಸೂಪರ್ ಅಲ್ಲ ಟೇಸ್ಟ್ ಅಂತ? ಹಳೇ ಕಾಲದ್ದು, ನಮ್ಮ ಅಜ್ಜಿ ಅಂದ್ರೆ ಮಾಡ್ತಿರೋದಲ್ಲ.
ಹ್ಞೂ, ಹಳೆ ಕಾಲದ್ದು ಇದು.
ರೆಸಿಪಿ ಅವ್ರಿಗೆ ನಾ ಏನು ಹೇಳ್ತೀನೋ ಅದು ಮಾತ್ರ ಹೇಳ್ತಾರೆ.
ಹೌದ್ರಿ, ಹಳೆ ಕಾಲದ ನೋಡ್ರಿ ಇದು.
ಹಾಂ, ನಾ ಹೇಗೆ ಹೇಳ್ತೀನೋ ಹಾಗೆ ಹೇಳೋದನ್ನು.
ಹೌದು.
ಟೇಸ್ಟ್ ಆಗಿತ್ರಾ? ಸರಿ ನೋಡಿ ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಮೆಂತ್ಯ ಕಡುಬು ಮಾಡ್ಲಿಕ್ಕೆ ಮೊದಲೇದಾಗಿ 2 ಬೌಲ್ನಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದನ್ನು ಈ ಥರ ಮಾಡ್ತಾಯಿದ್ದೀನಿ, ಯಾಕೆಂದರೆ ಇದರೊಳಗಡೆ ನಮಗೆ ನೀರು ಹಾಕಲಿಕ್ಕೆ ಬೇಕು ಅಂಥೇಳಿ. ನೋಡಿ, ಜೋಳದ ಹಿಟ್ಟಿಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ಫ್ರೆಂಡ್ಸ್, ಇದರಲ್ಲಿ ಮರ್ತೀರಿ, ಯಾಕಂದರೆ ಕಡುಬು ಟೇಸ್ಟಾಗಿ ನಮಗೆ ಬರೋದಿಲ್ಲ. ಮತ್ತು 1 ಟೇಬಲ್ ಸ್ಪೂನಷ್ಟು ಇದಕ್ಕೂ ಕೂಡ ಜೀರಿಗೆ ಹಾಕ್ತಾಯಿದ್ದೀನಿ ನಾನು.
ಸ್ವಲ್ಪ ಜೀರಿಗೆ ನೋಡಿ, ಇದನ್ನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದೆ, ಇದು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿ ಕಾಯಿಸಿರುವಂಥ ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಜಿಗಿ ಬರಬೇಕು ಜೋಳದ ಹಿಟ್ಟು ನಮಗೆ, ಅದಕ್ಕಾಗಿ ಇಲ್ಲಿ ಹಿಟ್ಟಿಗೆ ನೀರು ಹಾಕಿ ಒಂದು ಸ್ಪೂನ್ ತೊಗೊಂಡು ಈ ಥರ ಮಾಡ್ಕೋಬೇಕು ನಾವು. ಕೈಯನ್ನು ಏನಾದರೂ ಹಾಕಿರಿ ಮತ್ತು ಇದು ಆಗುತ್ತೆ. ಅದಕ್ಕಾಗಿ ಬೇಕಂದರೆ ನೀವು ಇದಕ್ಕೆ ಸ್ವಲ್ಪ ಹಳದಿ ಪೌಡರ್ ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನು ಒಗ್ಗರಣೆಗೆ ಹಾಕಿದರೆ ಅಂತಂಥೇಳಿ ಇದಕ್ಕೆ ಬಿಟ್ಟಿದ್ದೇನೆ. ಇದು ಸ್ವಲ್ಪ ಆರಲಿ ನಮಗೆ ಈಗ ಕೈ ಹಾಕುವಷ್ಟು. ನೋಡಿ, ಈಗ ಆರಿದೆ ಒಂದು ಸ್ವಲ್ಪ. ಇದನ್ನೆಲ್ಲ ನಾವು ಮಿಕ್ಸ್ ಮಾಡ್ಕೋಬೇಕು ಕೈಯಿಂದನೇ. ಸ್ಪೂನಿಂದ ಅದು ಮಾಡಿದರೆ ಆಗಲ್ಲ, ನಾವು ಕೈಯಿಂದನೇ ಮಾಡ್ಕೋಬೇಕು ಚೆನ್ನಾಗಿ. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ತೇನೆ. ಸಡನ್ಲಿ ತುಂಬ ನೀರು ಹಾಕಿ ಕಲಸ್ಲಿಕ್ಕೆ ಹೋಗಬೇಡಿ. ಗಟ್ಟಿಯಾಗಿ ಚಪಾತಿ ಹಿಟ್ಟು ಯಾವ ಥರ ಕಲಸ್ಕೋತೀವಿ ಆ ಥರ ಕಲಸ್ಕೊಂಡ್ರೆ ಸಾಕು. ಹಿಟ್ಟು ಚೆನ್ನಾಗಿ ನಾದಿದ್ದೇನೆ ಫ್ರೆಂಡ್ಸ್. ನೋಡಿ, ಈ ಥರ ಮಾಡಿ ಮಾಡಿ ನಾದಬೇಕು. ಈಗ ಇದನ್ನು ನಾವು ಸ್ವಲ್ಪ ಸ್ವಲ್ಪ ಹಿಟ್ಟು ನಮಗೆ ಯಾವ ಶೇಪಲ್ಲಿ ಬೇಕು ನೋಡಿಕೊಂಡು, ತುಂಬ ದಪ್ಪ ತೊಗೊಳಿಕ್ಕೆ ಹೋಗಬೇಡಿ. ತುಂಬ ದಪ್ಪ ಆದರೆ ಏನಾಗುತ್ತೆ, ಚೆನ್ನಾಗಿ ಬರೋಲ್ಲ. ಈ ಥರ ನಾನೀಗ ಎಲ್ಲ ಉಂಡೆಗಳನ್ನು ಇದೇ ಥರ ಮಾಡಿಟ್ಕೋತೀನಿ. ನೋಡಿ, ನಾನು ಈ ಥರ ಉಂಡೆಗಳನ್ನು ಚಿಕ್ಕ ಚಿಕ್ಕದಾಗಿ ಈ ಥರ ಮಾಡಿ ಎತ್ತಿ ಇಟ್ಕೊಂಡಿದ್ದೇನೆ. ಈಗ ನಾನು ಇವು ಉಂಡೆ ಮಾಡೋಷ್ಟರಲ್ಲಿ ನೀರು ಕೂಡ ಕುದಿಲಿಕ್ಕೆ ಇಟ್ಟಿದ್ದೆ. ನೋಡಿ, ಇಲ್ಲಿ ನೀರು ಕೂಡ ಕುದೀತಾ ಇದೆ. ನಾನಂದರೆ ಉಂಡೆ ಮಾಡುವಾಗ ಲೇಟ್ ಆಗುತ್ತೆ ಅಂತ ಹೇಳಿ ಈಚೆ ಸೈಡು ನೀರು ಸಹ ಕುದಿಲಿಕ್ಕೆ ಇಟ್ಟಿದ್ದೆ. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಎಣ್ಣೆ ಯಾಕೆ ಹಾಕ್ತಾ ಇದ್ದೀವಿ ಅಂದರೆ ಇವು ಅಂಟ್ಕೊಳ್ಳೋದಿಲ್ಲ ಒಂದ್ಕೊಂದು ಎಣ್ಣೆಯಲ್ಲಿ ಹಾಕಿದ್ದೆ. ಈಗ ಉಂಡೆಗಳನ್ನು ಇದರೊಳಗಡೆ ಹಾಕ್ತೀನಿ ನೋಡಿ. ನಾವು ಬಟ್ಟಲ್ ಥರನೂ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರನೂ ಮಾಡ್ಕೋಬೋದು. ಎಲ್ಲವನ್ನು ಇದರಲ್ಲಿ ಹಾಕಿಬಿಡ್ತೀನಿ. ನೋಡಿ, ಇದೀಗ ಚೆನ್ನಾಗಿ ಕುದಿಬೇಕು. ಇದು ತಾನಾಗೆ ಕಡಬುಗಳು ಮೇಲೆ ಬರಬೇಕು, ಅಲ್ಲಿವರೆಗೂ ನಾವೇನು ಮುಟ್ಟಬಾರ್ದು, ಅದನ್ನು ಕುದೀಲಿ ಅದು. ನೋಡಿ, ಒಂದು 2ರಿಂದ 3 ನಿಮಿಷ ಆದಮೇಲೆ ಹೇಗೆ ತಾವೇ ಮೇಲೆ ಬಂದಿದ್ದಾವೆ. ಅವು ಮೇಲೆ ಬಂದರೆ ಚೆನ್ನಾಗಿ ಕುದೀತಾ ಇದ್ದಾವೆ ಅಂಥೇಳಿ ಅರ್ಥ ಫ್ರೆಂಡ್ಸ್. ನಾನು ಸ್ವಲ್ಪ ಕುದಿಬೇಕು ಇವು ಚೆನ್ನಾಗಿ. ನಾವು ಪದೇ ಪದೇ ಸ್ಪೂನ್ ಹಾಕಿದರೆ ಏನಾಗುತ್ತೆ, ಒಡೆದು ಬಿಡ್ತಾವೆ ಅವು. ಒಡಿಬಾರ್ದು, ಚೆನ್ನಾಗಿ ಕುದೀಲಿ ಇನ್ನು. ನೋಡಿ, ಈಗ ಈ ಥರ ನೊರೆ ನೊರೆ ಜಾಸ್ತಿ ಬರ್ಲಿಕ್ಕೆ ಸ್ಟಾರ್ಟ್ ಆದರೆ ಇವು ಸರಿಯಾಗಿ ಕುದ್ದಿದಾವೆ ಅಂಥೇಳಿ ಅರ್ಥ ಫ್ರೆಂಡ್ಸ. ಈಗ ಇವು ಕುದ್ದಿದಾವೆ, ಕುದಿಲಿಕ್ಕೆ ಒಂದು 10 ನಿಮಿಷ ಆದರೂ ಬೇಕು ಟೈಮು. ಚೆನ್ನಾಗಿ ಕುದ್ದಿದಾವೆ. ಈಗ ನೋಡಿ, ಇಲ್ಲೆಲ್ಲ ನೀರು ಬಸ್ಕೊಂಡು ನಾನು ಇವೆಲ್ಲವನ್ನು ಕಡಬನ ತಗೊಂಡ್ಬಿಡ್ತೇನೆ. ಈಗ ಇವನ್ನ ಹಾಗೆ ಕೂಡ ತಿನ್ಬೋದು ನಾವು, ಸೂಪರಾಗಿರುತ್ತೆ. ಯಾಕಂದರೆ ಇದರಲ್ಲಿ ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈಗ ಎಲ್ಲವನ್ನು ನಾನು ತಗೊಂಡ್ಬಿಡ್ತೇನೆ. ಎಲ್ಲವನ್ನು ತಗೊಂಡಿದ್ದೇನೆ ಫ್ರೆಂಡ್ಸ. ಈಗ ಒಗ್ಗರಣೆ ಕೊಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ ಗ್ಯಾಸ್ ಮೇಲೆ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ನಾನಿಲ್ಲಿ.
ನೋಡಿ, ಇಲ್ಲಿ ಎಣ್ಣೆ ಕಾದಿದೆ. ಒಂದು ಕಾಲು ಟೀ ಸ್ಪೂನಷ್ಟು ಸಾಕು, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ. ನೋಡಿ, ಈಗ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥದ್ದು ಹಾಕ್ತಾ ಇದ್ದೀನಿ. ಇದು ಈಗ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಸ್ವಲ್ಪ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ. ಇದು ಈಗ ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ನಾನೀಗ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಟಿರುವಂಥದ್ದು ಹಾಕ್ತಾ ಇದ್ದೀನಿ. ಇದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಕಡುಬು ಮಾಡುವಾಗ ಕೂಡ ನಾವು ಉಪ್ಪನ್ನು ಹಾಕಿದ್ವಿ. ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಮತ್ತು ಬೇಗ ಕೂಡ ಫ್ರೈ ಆಗುತ್ತೆ. ನೋಡಿ, ಈಗ ಇಲ್ಲಿ ಚಿಲ್ಲಿ ಪೇಸ್ಟ್ ನಾನು ಆವಾಗಲೇ ಜೋಳದ ಕಡಬಿ ಕೂಡ ಹಾಕಿದ್ನಿ, ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಈ ಥರ ಹಾಕಿದರೆ ಎಲ್ಲದರೊಟ್ಟಿಗೆ ಮಿಕ್ಸ್ ಆಗುತ್ತೆ ಇದು. ಕಟ್ ಮಾಡಿ ಹಾಕಿದರೆ ಅಷ್ಟೊಂದು ಮಿಕ್ಸ್ ಆಗಲ್ಲ. ನೋಡಿ, ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾಯಿದ್ದೀನಿ. ಅರಿಶಿನ ಹುಡಿ ಕೂಡ ಎಣ್ಣೆಯಲ್ಲಿ ಮಿಕ್ಸ್ ಆಗಬೇಕು. ಫ್ರೈ ಆದ್ರೇ ಅದು ಹಸಿ ವಾಸನೆ ಹೋಗುತ್ತೆ. ನೋಡಿ, ಈಗ ಇದೆಲ್ಲ ಫ್ರೈ ಆಗಿದೆಯಲ್ಲ, ಇದಕ್ಕೆ ನಾನು ಏನು ಹಾಕ್ತಾ ಇದ್ದೀನಿ ಅಂದರೆ ಶೇಂಗಾ ಪುಡಿ ಮಾಡಿ ಇಟ್ಟಿದ್ದೇನೆ. ನೀವು ಬೇಕಾದ್ರೆ ಒಗ್ಗರಣೆಗೆ ಹಾಗೆ ಕೂಡ ಹಾಕೋಬೋದು ಡೈರೆಕ್ಟು. ನಾನಿಲ್ಲಿ ಪುಡಿ ಮಾಡಿ ಹಾಕ್ತಾ ಇದ್ದೀನಿ, ಯಾಕಂದರೆ ಬಾಯಲ್ಲಿ ಈ ಥರ ಸಿಗಲಿ, ಚೆನ್ನಾಗಿರುತ್ತೆ ಅಂಥೇಳಿ. ನೀವು ಬೇಕಾದ್ರೆ ಡೈರೆಕ್ಟ್ ಹಾಗೆ ಕಾಳುಗಳನ್ನು ಹಾಕೋಬೋದು. ನೋಡಿ, ಇಲ್ಲಿ ಮೆಂತೆ ಪಲ್ಯನ ಒಂದು ಕಟ್ಟು ನಾನು ಕ್ಲೀನ್ ಮಾಡಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ತೊಳೆದು ಇಟ್ಕೊಂಡಿದ್ದೆ. ಇದನ್ನು ಬೇಕಾದ್ರೆ ನೀವು ಕಟ್ ಮಾಡಿ ಕೂಡ ಹಾಕೋಬೋದು, ಹಾಗೇನು ಹಾಕೋಬೋದು. ಇದನ್ನು ನಾನೀಗ ಸ್ವಲ್ಪ ಸ್ಲೋ ಉರಿ ಇಟ್ಕೊಂಡು ಮಿಕ್ಸ್ ಮಾಡ್ಕೋತೇನೆ. ನೀರೆಲ್ಲ ಮಿಕ್ಸ್ ಮಾಡ್ಲಿಕ್ಕೆ ಹೋಗಬೇಡಿ, ನೀರು ಹಾಕಬಾರ್ದು ಇದಕ್ಕೆ. ನೋಡಿ, ಈಗ ಈ ಥರ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಎಲ್ಲ ಈಗ ಮಿಕ್ಸ್ ಆಗಿದೆ ಅಲ್ಲ. ಈಗ ಇದಕ್ಕೆ ನಾವು ಮಾಡಿಟ್ಟಿರುವಂಥ ಕಡಬುಗಳನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಅವು ಬಿಡಿ ಬಿಡಿಯಾಗೇ ಇದ್ದಾವೆ. ಎಲ್ಲವನ್ನು ಇದಕ್ಕೆ ಮಿಕ್ಸ್ ಮಾಡಿ ನೋಡಿ, ಈಗ ಇದರೊಟ್ಟಿಗೆ ಇದನ್ನು ನಾವು ಮಿಕ್ಸ್ ಮಾಡಬೇಕಾಗತ್ತೆ. ನಿಧಾನಕ್ಕೆ ಮಾಡ್ಕೊಳ್ಳಿ, ಕಡಬುಗಳು ಒಡಿಬಾರ್ದು ನಮಗೆ. ನೋಡಿ, ಮೆಂತೆ ಪಲ್ಯದು ಹಾಕಿರ್ತೀವಲ್ಲೆಲ್ಲ, ಈಗ ಇದರೊಟ್ಟಿಗೆನೂ ಉಪ್ಪು ಖಾರ ಎಲ್ಲ ನಮಗೆ ಹೊಂದುತ್ತೆ. ತುಂಬ ಚೆನ್ನಾಗಿ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಜೋಳದ ಹಿಟ್ಟು ಮತ್ತು ಮೆಂತ್ಯ ಸೊಪ್ಪು ಎರಡೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ಈಗ ಮೆಂತ್ಯ ಕಡಬು ರೆಡಿಯಾಗಿದೆ. ಇದಕ್ಕೆ ಲಾಸ್ಟ್ ಕೊತ್ತಂಬರಿ ಸೊಪ್ಪು. ನೋಡಿ, ಈ ಥರ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು. ಈಗ ಮೆಂತ್ಯ ಕಡಬು ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ. ನಿಮಗೆ ನಾನು ಸರ್ವ್ ಮಾಡಿಯೂ ತೋರಿಸ್ತೇನೆ.
ನೋಡಿ, ನಿಮಗೆ ನಾನಿಲ್ಲಿ ಮೆಂತ್ಯ ಕಡಬನ್ನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಈ ಥರ ಮಾಡಿ ನೋಡಿ. ಜೋಳದ ಹಿಟ್ಟು ಮೆಂತ್ಯ ಕಡುಬು ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಇರುತ್ತೆ ಫ್ರೆಂಡ್ಸ್. ಇದು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡ್ತೀರಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.
ಏನಮ್ಮ ಮಾಡ್ತಿದ್ಯಾ?
ಹೊಲ್ತಾ ಇದ್ದೀನಿ ನೋಡಮ್ಮ. ನೋಡಿ ಫ್ರೆಂಡ್ಸ, ಎಷ್ಟೋ ತನಕ ಜೋಳದ ಕಡಬ ಮಾಡೋದು, ತಿನ್ನೋದು ಬರೀ ಇದೇ ಆಯಿತು. ಈ ನೈಟಿಗಳೆಲ್ಲ ಹೊಲಿಗೆ ಬಿಚ್ಚಾವು ಫ್ರೆಂಡ್ಸ್. ಈಗ ತರೋದಕ್ಕಂತೂ ಆಗಲ್ಲ, ಸ್ವಲ್ಪ ಅದು ಇದು ಪ್ರಾಬ್ಲಮ್ಸ್ ಇರೋದ್ರಿಂದ ಇವನನ್ನೇ ಹೊಲಿದು ಹಾಕೊಳ್ತಾ ಇದ್ದೀನಿ ನಾನು. ಎಂತ ಮಾಡ್ಲಿಕ್ಕೆ ಬರಲ್ಲ. ಈಗ ಇದನ್ನು ಹೊಲಿತಾ ಇದ್ದೀನಿ ನೋಡಿ. ಎಲ್ಲ ನೈಟಿಗಳು ಹೊಲ್ಕೊಂಡೆ. ಈಗ ಇಲ್ಲೊಂದು ನೈಟಿ ಇದೆ ನೋಡಿ. ನಾ ಡೈಲಿ ಯೂಸ್ ಮಾಡುವಂಥ ನೈಟಿಗಳೆಲ್ಲ ಹೊಲಿಗೆ ಬಿಚ್ಚಾವು, ಅದಕ್ಕಾಗಿ ಇವನ್ನ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ನಮ್ಮ ಅಮ್ಮರದು ಕೂಡ ಬಟ್ಟೆ ಬಂದಿದೆ ಹೊಲಿಯೋದು, ಅದಕ್ಕಾಗಿ ಇದೆಲ್ಲ ಹೊಲಿಬೇಕಂತ ಹೇಳಿ ಕೂತಿದ್ದೆ. ಇವತ್ತು ಬೆಳಗ್ಗೆಯಿಂದ ನಾನು ಬೆಳಗ್ಗೆ ಏನು ಚಹಾ ಕುಡ್ದಿನಲ್ಲ ಫ್ರೆಂಡ್ಸ, ವಾಪಸ್ ಚಾನೇ ಕುಡ್ದಿಲ್ಲ. ಇವತ್ತು ಊಟನೂ ಮಾಡಿಲ್ಲ, ಏನೂ ತಿಂದಿಲ್ಲ. ಮೆಂತ್ಯ ಕಡುಬು ಮಾಡಿದೆ, ಉಪವಾಸ. ಇನ್ನು ಸಾಯಂಕಾಲ ತಿಂತೇನೆ, ನನಗೂ ಸ್ವಲ್ಪ ಇಟ್ಟಿದ್ದೇನೆ. ಶ್ರೇಯಾ ಅವ್ರ ಪಾಪ ಇಬ್ಬರು ತಿಂದಾರು. ಇಲ್ಲಿ ಮಾವಿನ ಹಣ್ಣು ಕಟ್ ಮಾಡಿ ತಿನ್ಬೇಕಂತೇಳಿ ಗ್ಯಾಸ್ ಕಟ್ಟಿ ಮೇಲೆ ಇಟ್ಟು ಮರೆತು ಬಂದಿದ್ದೇನೆ. ಇಡೀ ದಿನ ನನ್ನ ಕೆಲಸ ರೆಸಿಪಿ ಮಾಡೋದು, ಪಾತ್ರೆ ತೊಳೆದ್ರೊಳಗಡೆನೇ ಆಗ್ತಾಯಿದೆ. ಈ ಮಾವಿನ ಹಣ್ಣಾದರೂ ತಿನ್ಬೇಕನ್ನೋ ನೆನಪು ಬೇಕಲ್ಲ ಫ್ರೆಂಡ್ಸ್. ಶ್ರೇಯಾ ಈಗ ಬಂದು, ಅಮ್ಮ ಮಾವಿನ ಹಣ್ಣು ಇಲ್ಲಿ ಕಟ್ ಮಾಡಿ ಇಟ್ಟು ಹೋಗಿ ತಿನ್ನೋದಿಲ್ವಾ ಅಂತಂದು ಇಲ್ಲಿ ತಂದು ಕೊಟ್ಟಾಳ ಫ್ರೆಂಡ್ಸ. ಮತ್ತೆ ಇಲ್ಲಿ ಇಟ್ಕೊಂಡು ನನ್ನ ಕೆಲಸ ಮತ್ತೆ ನಾನು ಮಾಡ್ತಾ ಇದ್ದೀನಿ. ಈಗ ಟೈಮ್ ಆಗ್ತಾ ಬಂದಿದೆ, ಸಾಯಂಕಾಲ 5:30. ಎಷ್ಟಾಗಿದೆ ಟೈಮು? 5:30 ಆಗಿದೆ. ನನಗೆ ಕೂಡಲೇ ರೆಡಿ ಆಗಬೇಕು. ಯಾಕೆ ಅಂದರೆ ನಮ್ಮ ಅಮ್ಮಾರು ದೇವಸ್ಥಾನಕ್ಕೆ ಹೊಂಟಾರು ಬಾ ಅಂತ ಹೇಳ್ಯಾರ ಫ್ರೆಂಡ್ಸ. ಎಲ್ಲಿಗೆ ಗೊತ್ತಾ? ಕಾಪು ಕೊರಗಜ್ಜೆಗೆ ಹೋಗ್ತಾ ಇದ್ದೀವಿ. ಅದಕ್ಕಾಗಿ ಅವರೊಟ್ಟಿಗೆ ನಾನು ಹೋಗಿ ಬರ್ತೇನೆ. ಯಾವಾಗಲೂ ಹೋಗ್ತೇನೆ. ನಾವು ವಿಡಿಯೋದಲ್ಲಿ ಕೂಡ ನಾನು ಇದನ್ನು ಮಾಡಿದ್ದೀನಿ, ಅವರು ತುಂಬ ಸತಿ ತೋರಿಸಿದ್ದೀನಿ. ಅದಕ್ಕಾಗಿ ಈಗ ಅವರೊಟ್ಟಿಗೆ ಯಜಮಾನ್ರೇ ಡ್ರೈವಿಂಗ್ ಹೋಗ್ತಾರಲ್ಲ, ಹಾಗಾಗಿ ನಾನು ಕೂಡ ಅವರೊಟ್ಟಿಗೆ ಹೋಗಿ ಬರ್ತೇನೆ. ಅದಕ್ಕೆ ಹೋಗುವಾಗ ಅವ್ರ ಬಟ್ಟೆ ನಮ್ಮ ಅಮ್ಮರದು ಬೇರೆಯವ್ರದ್ದು ಕೊಟ್ಟು ಹೋಗ್ಬೇಕಂತ ಹೇಳಿ ಸ್ಟಿಚ್ ಮಾಡ್ತಾ ಕೂತಿದ್ದೆ. ಈಗ ಫೋನ್ ಮಾಡಿ ಹೇಳಿದರು ಹೀಗೆ ಹೋಗೋಣ ಅಂಥೇಳಿ. ಅಂದರೆ ಅವರು ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾನು ಯಾವತ್ತು ಬರ್ತೀನಿ ಅಂತೀನಿ ಅವತ್ತು ಹೋಗ್ತಾರೆ ಫ್ರೆಂಡ್ಸ್ ಅವರು. ಅದಕ್ಕಾಗಿ ಮತ್ತೆ ಇಲ್ಲಮ್ಮ ಹೋಗುವ, ತುಂಬ ದಿನ ಆಯಿತು, 2 ತಿಂಗಳಿಂದ ಕೇಳ್ತಾ ಇದ್ದಾರೆ ಪಾಪ ಅವರು. ಅದಕ್ಕೆ ಇವತ್ತು ಮೋಡ ಆಗಿದೆ, ಮಳೆ ಅಷ್ಟೊಂದಿಲ್ಲ.
ಹೋಗುವ ಅಂಥೇಳಿ ಇನ್ನು ರೆಡಿ ಆಗಬೇಕು ಫ್ರೆಂಡ್ಸ್. ಸೀರೆ ಉಟ್ಕೊಂಡು ರೆಡಿಯಾಗಿ ಹೋಗ್ತೇನೆ. ಇದು ಎಲ್ಲ ಸ್ಟಿಚ್ಚು ಬಿಚ್ಚಾವು, ಅದಕ್ಕಾಗಿ ಹೊಲಿಬೇಕಂಥೇಳಿ ಹೊಲಿತಾ ಇದ್ದೀನಿ ನೋಡಿ. ನೈಟಿಗಳು ತೊಗೋಬೇಕು ಫ್ರೆಂಡ್ಸ ನಾನು. ಯಾಕೆ ಅಂದರೆ ಅಮ್ಮನ ಮನೆಗೆ ಊರಿಗೆ ಹೋದರೆ ಅಲ್ಲಿ ಈ ಥರ ಎಲ್ಲ ನೈಟಿ ಹಾಕೊಂಡ್ರೆ ನಾವು ಹೈಟ್ ಆಗ್ತೀವಲ್ಲ, ಏನಾರು ಅಂತಾರೆ ಅಂಥೇಳಿ ಬೇರೆ ನೈಟಿನೇ ತೊಗೊಂಡಿರ್ತೀನಿ. ಅಲ್ಲಿ ಅಮ್ಮನ ಮನೆಯಲ್ಲಿ ಊರಿಗೆ ಹೋದಾಗ ಮಾತ್ರ ಹಾಕ್ತೇನೆ ಅದು, ಉಳಿದ ಸಮಯದಲ್ಲಿ ಹಾಕಲ್ಲ. ಅದಕ್ಕಾಗಿ ನೋಡಿ ಈಗ ಇವೆಲ್ಲ ಹೊಲಿಗೆ ಬಿಚ್ಕೊಂಡ್ಬಿಟ್ಟವು. ಈಗ ಹೊಸ ತಂದಾಗ ಹೊಲಿಗೆ ಹಾಕಿ ಹಾಕೋತೇನೆ, ಆದರೂ ಎಲ್ಲ ಹೊಲಿಗೆ ಬಿಚ್ಚವು. ಈಗ ಈ ಥರ ಹೊಲಿತಾ ಇದ್ದೀನಿ. ಹೊಲಿದು ಬೇಗ ಬೇಗ ರೆಡಿಯಾಗಿ ಹೋಗ್ತೇನೆ. ನಿಮಗೆ ಮತ್ತೆ ಅಲ್ಲಿ ವಿಡಿಯೋ ಮಾಡಲಿಕ್ಕಾಗಲ್ಲ. ನಾನು ಕೊರಗಜ್ಜ ಹೋದಾಗ ಯಾವಾಗಲೂ ವಿಡಿಯೋ ಮಾಡಿಲ್ಲ, ತುಂಬ ಸತಿ ಹೋಗಿದ್ದೇನೆ. ಅಲ್ಲಿ ಪರ್ಮಿಷನ್ ಇದೆ ಇಲ್ಲೋ ಗೊತ್ತಿಲ್ಲ ನನಗೂ ಕೂಡ. ಅದಕ್ಕಾಗಿ ಈಗ ಸ್ವಲ್ಪ ಮಾವಿನ ಹಣ್ಣು ತಿಂತೇನೆ. ಶ್ರೇಯಾ ನಾನು ಮಾವಿನ ಹಣ್ಣು ತಿಂದು ಇದೊಂದು ಬಟ್ಟೆ ಹೊಲಿದು ಹೋಗ್ತೇನೆ ಫ್ರೆಂಡ್ಸ್. ಇದು ಏಪ್ರಾನ್ ಬಟ್ಟೆ ನೋಡಿ.